ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Viji's_kitchenಗೆ ಸ್ವಾಗತ. ನಾನಿವತ್ತು ಮಸಾಲ ವಡೆ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ತುಂಬ ಬೇಗನೆ ಮಾಡ್ಕೋಬೋದು ಮತ್ತು ಈ ಚಳಿಗಾಲಕ್ಕೆ ತಿನ್ನೋಕೆ ಕೂಡ ಚೆನ್ನಾಗಿರುತ್ತೆ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನಾನು ಒಂದು ಲೋಟದಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆ ಅಂದರೆ ಇದು ಒಂದು ಲೋಟ ಅಂದರೆ ನಿಮಗೆ ಒಂದು ಇನ್ನೂರು ಇನ್ನೂರೈವತ್ತು ಗ್ರಾಮಷ್ಟು ಬರುತ್ತೆ. ಒಂದು ಲೋಟದಷ್ಟು ಕಡಲೆಬೇಳೆಗೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಅಂದರೆ ರೇಷನ್ ಅಕ್ಕಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನ ನೀಟಾಗಿ ಒಂದು ಎರಡು ಸಲ ತೊಳೆದ್ಬಿಟ್ಟು ಇದು ನೆನೆಯೋಷ್ಟು ನೀರು ಹಾಕಿ ಒಂದೆರಡು ಅವರ್ ನೆನೆಸ್ಕೋಬೇಕು. ನಾನು ಅಕ್ಕಿ ಏನಕ್ಕೆ ಹಾಕ್ಕೊಂಡಿದ್ದೀನಿ ಅಂದರೆ ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ಕರುಮ್ ಕರುಮ್ ಅಂತ ಚೆನ್ನಾಗಿರುತ್ತೆ ವಡೆ ತಿನ್ನೋಕ್ಕೆ. ನಿಮ್ಗೆ ಗರ್ಗರಿಯಾಗಿ ಬೇಡ, ಮೆತ್ತಗೆ ಬೇಕು ಅಂದರೆ ಬೇಕಾದ್ರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು. ಒಂದೆರಡು ಅವರ್ ಇದನ್ನು ಚೆನ್ನಾಗಿ ನೆನೆಸಿಟ್ಕೋಬೇಕು. ನೀವು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವೀಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ Viji's_kitchenನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ. ಈಗ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟು ಒಂದು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ, ಫ್ರೆಶ್ ತೆಂಗಿನಕಾಯಿ, ಮತ್ತು ಒಣಮೆಣ್ಸಿನ್ಕಾಯಿ ಎರಡು, ಹಸಿರು ಮೆಣಸಿನ್ಕಾಯಿ ಮೂರು, ಒಂದು ಗಡ್ಡೆ ಬೆಳ್ಳುಳ್ಳಿ, ಅರ್ಧ ಇಂಚು ಶುಂಠಿ, ಒಂದು ಕಾಲು ಇಂಚಷ್ಟು ಅರಿಶಿನ, ಮನೆಯಲ್ಲೇ ಬೆಳೆದಿರೋಂಥ ಅರಿಶಿನ ಕೊನೆ ಅದು, ಒಂದು ಪೀಸು ಅಥವಾ ಎರಡು ಪೀಸ್ ಚಕ್ಕೆ, ಎರಡು ಲವಂಗ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ನಾಲ್ಕು ಮೆಣಸು, ಇದಿಷ್ಟು ಪೇಸ್ಟ್ ಮಾಡೋಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ ಕರಿಬೇವು ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆ ಕರಿಬೇವು ಹಾಕಿ ರುಬ್ಬಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಸ್ವಲ್ಪ ಕಲ್ಲುಪ್ಪು ಸೇರಿಸ್ಕೊಂಡು ಇದನ್ನ ತರ್ತರಿಯಾಗಿ ಪೇಸ್ಟ್ ಮಾಡ್ಕೋತಿದ್ದೀನಿ. ಇದು ಕಡಲೆಬೇಳೆ ಜೊತೆಗೆ ಮಸಾಲೆ ರುಬ್ಕೊಂಡಿರೋದು. ನಾವು ಇದನ್ನು ತರ್ತರಿಯಾಗಿ ಈ ಥರ ಪೇಸ್ಟ್ ಮಾಡಿಕೊಂಡು ಒಂದು ಬೌಲ್ಗೆ ಎತ್ತಿಟ್ಕೊಂಡಿದ್ದೀನಿ. ಎತ್ತಿಟ್ಕೊಂಡು ಈಗ ನಾವು ಏನು ಕಡಲೆಬೇಳೆ ನೆನೆಸಿಟ್ಕೊಂಡಿದ್ವಲ್ಲ ಅದು ಎರಡು ಅವರ್ ಆಗಬೇಕು. ಎರಡು ಅವರ್ ಆದಮೇಲೆ ನೀರು ಹಾಕ್ದೆ ರುಬ್ಕೋಬೇಕು. ನಾವು ಏನು ಮಸಾಲೆ ರುಬ್ತೀವಲ್ಲ ಅದಕ್ಕಾದರೂ ಅಷ್ಟೇ, ಕಡಲೆಬೇಳೆ ರುಬ್ಬಕ್ಕಾದರೂ ಅಷ್ಟೇ, ನೀರು ಹಾಕ್ತೇ ರುಬ್ಬಿದ್ರೆ ಮಾತ್ರ ವಡೆ ನೀಟಾಗಿ ಬರೋದು. ನೀರು ಹಾಕ್ಬಿಟ್ರೆ ತೆಳುವಾಗ್ಬಿಡುತ್ತೆ, ತಟ್ಟಕ್ಕೆ ಬರೋಲ್ಲ. ಹಾಗಾಗಿ ನೀಟಾಗಿ ನೀರು ಶೋಧಿಸ್ಕೊಂಡು ರುಬ್ಕೊಳ್ಳಿ ಇದನ್ನು. ಕಡಲೆಬೇಳೆ ಕೂಡ ಅಷ್ಟೇ, ತುಂಬ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ಲೈಟಾಗಿ ತರ್ತರಿಯಾಗಿ, ಅಲ್ಲೊಂದು ಇಲ್ಲೊಂದು ಕಾಳು ಬೇಳೆ ಉಳ್ಕೊಂಡ್ರೂ ಪರವಾಗಿಲ್ಲ, ತರ್ತರಿಯಾಗಿ ರುಬ್ಕೋಬೇಕು. ಈ ಥರ ನೋಡಿ, ಸ್ವಲ್ಪ ಗಟ್ಟಿಯಾಗಿ ಈ ಥರ ತರ್ತರಿಯಾಗಿ ರುಬ್ಕೊಬೇಕು. ತುಂಬ ಅಂದರೆ ಈ ಚಳಿಗಂತೂ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಒಂದೇ ಲೋಟ ಕಡಲೆಬೇಳೆ ತೊಗೊಂಡಿರೋದ್ರಿಂದ ಒಂದು ಸಣ್ಣ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಕಾಲು ಕಟ್ಟಷ್ಟು ಸಬ್ಬಕ್ಕಿ ಸೊಪ್ಪು ತೊಳೆದ್ಬಿಟ್ಟು ಹೆಚ್ಚು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಇದಿಷ್ಟು ಎಲ್ಲ ತೊಳೆದು ನೀಟಾಗಿ ಸಣ್ಣದಾಗಿ ಹೆಚ್ಚಿ ಸೇರಿಸ್ಕೊಂಡಿದ್ದೀನಿ. ಇದೆಲ್ಲ ನಾನು ಹಾಗೆ ಮಿಕ್ಸ್ ಮಾಡಿ ತರ್ತಿದ್ದೀನಿ. ರುಬ್ಬಕ್ಕೆ ಹಾಕ್ಕೊಳ್ಬಾರ್ದು ಕೊತ್ತಂಬರಿ ಇದೆಲ್ಲ, ಈ ಥರ ಹೆಚ್ಚು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಮಸಾಲೆ ವಡೆಗೆ. ಇದನ್ನ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೋಬೇಕು. ಅಭ್ಯಾಸ ಇಲ್ಲ ಅನ್ನೋರು ಹಸಿರು ಮೆಣಸಿನ್ಕಾಯಿ ರುಬ್ಬಿರೋದ್ರಿಂದ ಕೈ ಉರಿಯುತ್ತೆ, ಹಾಗಾಗಿ ಸ್ಪೂನಲ್ಲಿ ಕಲಿಸ್ಕೊಳ್ಳಿ. ಈಗ ಕೈಯಲ್ಲಿ ಕೂಡ ಕಲಿಸ್ಕೋಬೋದು ಅಭ್ಯಾಸ ಇರೋರಾದರೆ. ಈಗ ಎಣ್ಣೆ ಕಾಯಕ್ಕಿಟ್ಟಿದ್ದೆ ಬಾಂಡಿನಲ್ಲಿ ಸ್ಟವ್ ಮೇಲೆ, ಎಣ್ಣೆ ಕಾಯ್ದಿದೆ. ಕೈಯಲ್ಲೇ ತಟ್ಟಿ ವಡೆನ ಬಿಡ್ತಾಯಿದ್ದೀನಿ ನಾನು ಎಣ್ಣೆಯಲ್ಲಿ. ಈ ಥರ ನೋಡಿ, ಸ್ವಲ್ಪ ತೆಳುವಾಗಿ ತಟ್ಕೊಂಡ್ರೆ ನೀವು ಎರಡು ದಿವಸ ಇಟ್ಕೊಂಡು ತಿನ್ಬೋದು. ಅಕ್ಕಿ ಹಾಕಿ ರುಬ್ಬಿರೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ. ಎರಡು ದಿವಸ ಆದರೂ ಗರ್ಗರಿಯಾಗಿ ತಿನ್ನೋಕೆ ಚೆನ್ನಾಗಿರುತ್ತೆ. ಮೆತ್ತಗೆ ಮಾಡಿಕೊಂಡ್ರೆ ಮಸಾಲ ವಡೆ ಒಂದೇ ದಿವಸಕ್ಕೆ ಮೆತ್ತಗಾಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ. ಈ ಸ್ವಲ್ಪ ನೀವು ತೆಳುವಾಗಿ ತಟ್ಕೊಂಡು ಈ ಥರ ಅಕ್ಕಿ ಹಾಕಿ ರುಬ್ಕೊಂಡ್ರೆ ತುಂಬ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ಈ ಚಳಿಗಾಲಕ್ಕಂತೂ ತುಂಬ ಚಳಿ ಆಗ್ತಿದೆ ಸಂಕ್ರಾಂತಿ ಆದಮೇಲೆ ಮತ್ತೆ ಈ ಚಳಿಗಂತೂ ಈ ಥರ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮನೆಯವರು ಮಕ್ಕಳಿಗೆ ಎಲ್ಲ ಸಂಜೆ ಟೈಮಲ್ಲಿ ಫ್ರೀ ಇದ್ದಾವಾಗ ಈ ಥರ ಮಾಡಿಕೊಟ್ರೆ ಎರಡು ದಿವ್ಸ ಗಂಟ ಇಟ್ಕೊಂಡು ತಿನ್ಬೋದು. ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನೀವು ಒಂದು ಸಲ ಮನೇಲಿ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching friends.